ನಮಸ್ಕಾರ, ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಒಂದು ಅಭ್ಯಾಸ ಪುಸ್ತಕದಲ್ಲಿ ಬುನಾದಿ ಹಂತ ಚಟುವಟಿಕೆ ಹಾಳೆ ಹದಿನೇಳು ಇರುವಂತದ್ದು. ಈ ಒಂದು ಬುನಾದಿ ಹಂತ ಚಟುವಟಿಕೆ ಹಾಳೆ ಹದಿನೇಳರಲ್ಲಿ ಭಾರತ ಭೂಪಟದಲ್ಲಿ ಭೌಗೋಳಿಕ ಲಕ್ಷಣಗಳನ್ನು ಗುರುತಿಸುವುದಕ್ಕೆ ಸಂಬಂಧಿಸಿದಂತೆ ಕಲಿಯುವಂತದ್ದು. ಇಲ್ಲಿ ಕೆಲವೊಂದಿಷ್ಟು ಚಟುವಟಿಕೆಗಳನ್ನು ಒಳಗೊಂಡಿರುವಂತದ್ದಾಗಿರ್ತದೆ. ಆ ಒಂದು ಚಟುವಟಿಕೆಗಳನ್ನ ಹೇಗೆ ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಚಟುವಟಿಕೆ ಹಾಳೆ ಹದಿನೇಳು ಇರುವಂತದ್ದು ಭಾರತ ಭೂಪಟದಲ್ಲಿ ಭೌಗೋಳಿಕ ಲಕ್ಷಣಗಳನ್ನು ಗುರುತಿಸುವುದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಅಭ್ಯಾಸ ಮಾಡುವಂತದ್ದಾಗಿರುತ್ತದೆ. ಚಟುವಟಿಕೆ ಒಂದು, ಈ ಕೆಳಗೆ ನೀಡಿರುವ ಭಾರತ ನಕ್ಷೆಯಲ್ಲಿ ಇವುಗಳನ್ನು ಗುರುತಿಸಿ. ಭಾರತ ನಕ್ಷೆಯನ್ನು ಕೊಟ್ಟಿದ್ದಾರೆ, ಆ ನಕ್ಷೆಯಲ್ಲಿ ಇವುಗಳನ್ನು ಗುರುತಿಸಬೇಕಾಗಿರುವಂತ ನಾಲ್ಕು ಸ್ಥಳಗಳನ್ನು ಕೊಟ್ಟಿದ್ದಾರೆ. ಎಂಟು ಡಿಗ್ರಿ ಉತ್ತರದಿಂದ ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶ ಗುರುತಿಸಿ ಅಂತ ಹೇಳಿ ಕೇಳಿರುವಂತದ್ದು. ಇನ್ನು ಅರವತ್ತೆಂಟು ಡಿಗ್ರಿ ಪೂರ್ವದಿಂದ ತೊಂಬತ್ತೇಳು ಡಿಗ್ರಿ ಪೂರ್ವ ರೇಖಾಂಶ ಗುರುತಿಸಿ ಅಂತ ಹೇಳಿ ಕೇಳಿರುವಂತದ್ದು. ಇನ್ನು ಇಪ್ಪತ್ಮೂರುವರೆ ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಗುರುತಿಸಿ ಅಂತ ಹೇಳಿ ಕೇಳಿರುವಂತದ್ದು. ಇನ್ನು ಎಂಬತ್ತೆರಡೂವರೆ ಡಿಗ್ರಿ ಭಾರತ ಪ್ರಧಾನ ರೇಖಾಂಶ ಗುರುತಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಹೇಗೆ ಇವುಗಳನ್ನ ಗುರುತಿಸುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಎಂಟು ಡಿಗ್ರಿ ಉತ್ತರದಿಂದ ಮೂವತ್ತೇಳು ಡಿಗ್ರಿ ಉತ್ತರದ ಅಕ್ಷಾಂಶ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಅಕ್ಷಾಂಶಗಳು ಅಡ್ಡಲಾಗಿ ಎಳೆದಿರುವಂತಹ ಕಾಲ್ಪನಿಕ ರೇಖೆಗಳು ಆಗಿರುವಂತದ್ದಾಗಿರ್ತದೆ. ಇಲ್ಲಿ ಅಕ್ಷಾಂಶಗಳನ್ನು ಹೇಗೆ ಗುರುತಿಸುವುದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಎಂಟು ಡಿಗ್ರಿ ಅಂತ ಹೇಳಿ ಅಂದಾಗ ಭಾರತದ ದಕ್ಷಿಣ ಭಾಗದಲ್ಲಿ, ಇಲ್ಲಿ ಕನ್ಯಾಕುಮಾರಿಯ ಭಾಗದಲ್ಲಿ ಬರುವಂತ ದಕ್ಷಿಣ ತುದಿ ಎಂಟು ಡಿಗ್ರಿ ಇರುವಂತದ್ದು. ಇಲ್ಲಿ ನಾವು ಕೆಳಗಡೆ ಈ ರೀತಿಯಾಗಿ ಹೀಗೆ ಡ್ಯಾಶ್ ಡ್ಯಾಶ್ ಅಥವಾ ಗೆರೆಯನ್ನ ಎಳೆದುಕೊಂಡು ಎಂಟು ಡಿಗ್ರಿ ಉತ್ತರ ಅಕ್ಷಾಂಶ ಅಂತ ಹೇಳಿ ಗುರುತಿಸಬೇಕು. ಎಂಟು ಡಿಗ್ರಿ ಉತ್ತರ ಅಕ್ಷಾಂಶ. ಇನ್ನು ಎಂಟು ಡಿಗ್ರಿಯಿಂದ ಎಲ್ಲಿಯವರೆಗೆ ಕೇಳಿರುವಂತದ್ದು ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶ. ಇಲ್ಲಿ ಈ ಒಂದು ಭಾಗದಲ್ಲಿ ಇದಕ್ಕೆ ಟಚ್ ಹಾಕೊಂಡು ಬರುವಂತದ್ದು ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶ. ಹೀಗೆ ಎರಡು ಗೆರೆಗಳನ್ನು ಎಳೆಯಬೇಕಾಗಿರುವಂತದ್ದು. ಇಲ್ಲಿ ಕೆಳಭಾಗದಲ್ಲಿ ಆ ದಕ್ಷಿಣದ ತುದಿಯ ಭಾಗದಲ್ಲಿ ಬರುವಂತದ್ದು ಎಂಟು ಡಿಗ್ರಿ ಉತ್ತರ ಅಕ್ಷಾಂಶ, ಇನ್ನು ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶ. ಇನ್ನು ಅರವತ್ತೆಂಟು ಡಿಗ್ರಿ ಪೂರ್ವದಿಂದ ತೊಂಬತ್ತೇಳು ಡಿಗ್ರಿ ಪೂರ್ವ ರೇಖಾಂಶ ಗುರುತಿಸಿ ಅಂತ ಹೇಳಿ ಕೇಳಿರುವಂತದ್ದು. ಈಗ ಪೂರ್ವ ರೇಖಾಂಶಗಳು ಲಂಬವಾಗಿ ಎಳೆದಿರುವಂತಹ ಕಾಲ್ಪನಿಕ ರೇಖೆಗಳಾಗಿರುವಂತದ್ದು. ಇಲ್ಲಿಂದ ಪ್ರಾರಂಭಿಸಿ ಇಲ್ಲಿ ಈ ಒಂದು ಭಾಗದಲ್ಲಿ ಟಚ್ ಆಗುವಂತದ್ದು. ಹೀಗೆ ಎಲ್ಲಿವರೆಗೆ ಬರುತ್ತೆ, ಹೀಗೆ ಉದ್ದಲಾಗಿ ಎಳೆದಿರುವಂತ ಕಾಲ್ಪನಿಕ ರೇಖೆ ಆಗಿರುವಂತದ್ದು. ಇದು ಯಾವುದು? ಎಂಟ್ ಅರವತ್ತೆಂಟು ಡಿಗ್ರಿ ಪೂರ್ವ ರೇಖಾಂಶ, ಅರವತ್ತೆಂಟು ಡಿಗ್ರಿ ಪೂರ್ವ ರೇಖಾಂಶ ಅಂತ ಹೇಳಿ ಬರೆದುಕೊಳ್ಬೇಕಾಗಿರುವಂತದ್ದು. ಪೂರ್ವ ರೇಖಾಂಶ ಇದಾಗಿರುವಂತದ್ದು. ಎಲ್ಲಿವರೆಗೆ ಗುರುತಿಸಿ ಅಂತ ಕೇಳಿರುವಂತದ್ದು ತೊಂಬತ್ತೇಳು ಡಿಗ್ರಿ ಪೂರ್ವ ರೇಖಾಂಶ. ತೊಂಬತ್ತೇಳು ಡಿಗ್ರಿ ಪೂರ್ವ ರೇಖಾಂಶ ಎಲ್ಲಿ ಬರುತ್ತೆ? ಇಲ್ಲಿವರೆಗೆ ಬರುವಂತದ್ದು. ಇಲ್ಲಿ ತೊಂಬತ್ತೇಳು ತೊಂಬತ್ತೇಳು ಡಿಗ್ರಿ ಪೂರ್ವ ರೇಖಾಂಶ ಹೀಗೆ ಗುರುತಿಸಬೇಕು. ಇಲ್ಲಿ ಅಕ್ಷಾಂಶ ಅಡ್ಡಲಾಗಿ ಕೆಳಗಡೆಯಿಂದ ಇಲ್ಲಿ ಮೇಲ್ಗಡೆ ಭಾಗವರೆಗೂ, ರೇಖಾಂಶ ಈ ಕಡೆ ಭಾಗದಿಂದ ಈ ಕಡೆ ಭಾಗವರೆಗೂ ರೇಖಾಂಶ ಇರುವಂತದ್ದಾಗಿದೆ. ಇನ್ನು ಇಪ್ಪತ್ಮೂರುವರೆ ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇದು ಭಾರತದ ಸರಿಸುಮಾರು ಮಧ್ಯ ಭಾಗದಲ್ಲಿ ಹಾದು ಹೋಗುವಂಥದ್ದು. ಇದನ್ನ ಈ ರೀತಿಯಾಗಿ ಹೀಗೆ ಇಪ್ಪತ್ಮೂರುವರೆ ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಗುರುತಿಸಬೇಕಾಗಿರುವಂತದ್ದು. ಇನ್ನು ಎಂಬತ್ತೆರಡೂವರೆ ಡಿಗ್ರಿ ರೇಖಾಂಶ ಪ್ರಧಾನ ರೇಖಾಂಶ ಅಂತ ಕೇಳಿರುವಂತದ್ದು, ಇದು ಭಾರತದ ಸಮಯ ನಿರ್ಧಾರಕ ರೇಖಾಂಶ ಆಗಿರುವಂತದ್ದು. ಹೀಗೆ ಲಂಬವಾಗಿ ಎಲ್ಲಿಂದ ಬರುತ್ತೆ ಅಂದಾಗ ಇಲ್ಲಿಂದ ಪ್ರಾರಂಭವಾಗಿ ಹೀಗೆ ಲಂಬವಾಗಿ ಎಳೆದಿರುವಂತದ್ದು, ಇಲ್ಲಿ ಕೆಳಗಡೆವರೆಗೂ ಸಹ ಎಳೆದುಕೊಂಡು ಬರಬೇಕಾಗಿರುವಂತದ್ದು. ಇಲ್ಲಿ ಪ್ರಧಾನ ರೇಖಾಂಶ ಇದಾಗಿರುವಂತದ್ದು. ಹೀಗೆ ಇದು ಎಂಬತ್ತೆರಡೂವರೆ ಡಿಗ್ರಿ ಆ ಪೂರ್ವ ರೇಖಾಂಶ ಅಥವಾ ಭಾರತ ಸಮಯ ನಿರ್ಧಾರಕ ರೇಖಾಂಶ ಇದಾಗಿರುವಂತದ್ದು. ಇವುಗಳನ್ನ ಈ ರೀತಿಯಾಗಿ ಈ ಒಂದು ನಕಾಶೆಯಲ್ಲಿ ಗುರುತಿಸಬೇಕಾಗಿರುವಂತದ್ದು. ಇನ್ನು ಚಟುವಟಿಕೆ ಎರಡು, ಭಾರತದ ಪ್ರಾಕೃತಿಕ ವಿಭಾಗಗಳನ್ನ ಬರೆಯಿರಿ ಅಂತ ಕೇಳಿರುವಂತದ್ದು. ಭಾರತ ಪ್ರಾಕೃತಿಕ ವಿಭಾಗಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಈ ರೀತಿಯಾಗಿ ಕೊಟ್ಟಿರುವಂತದ್ದಾಗಿರ್ತದೆ. ಇಲ್ಲಿ ಉತ್ತರದ ಪರ್ವತಗಳು, ಇನ್ನು ಉತ್ತರದ ಮಹಾಮೈದಾನ, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮೈದಾನ, ಈ ರೀತಿಯಾಗಿ ನಾಲ್ಕು ಭಾರತ ಪ್ರಮುಖವಾಗಿರುವಂತಹ ಪ್ರಾಕೃತಿಕ ವಿಭಾಗಗಳಾಗಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ ಮೂರರಲ್ಲಿ ಈ ಕೆಳಗೆ ನೀಡಿರುವ ಭಾರತ ನಕ್ಷೆಯಲ್ಲಿ ಪ್ರಾಕೃತಿಕ ವಿಭಾಗಗಳನ್ನು ಗುರುತಿಸಿ ವಿವಿಧ ಬಣ್ಣದಿಂದ ತುಂಬಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ನಾಲ್ಕು ಪ್ರಾಕೃತಿಕ ವಿಭಾಗಗಳು, ಉತ್ತರದ ಪರ್ವತಗಳು, ಉತ್ತರದ ಮಹಾಮೈದಾನ, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮೈದಾನ. ಈ ನಾಲ್ಕಕ್ಕೂ ಸಹ ಬೇರೆ ಬೇರೆ ಬಣ್ಣದ ರೀತಿಯಲ್ಲಿ ಗುರುತಿಸಬೇಕಾಗಿರುವಂತದ್ದು. ಉತ್ತರದ ಪರ್ವತಗಳು ಇಲ್ಲಿಂದ ಈ ಭಾಗದಲ್ಲಿ ಪೂರ್ತಿಯಾಗಿ ಕಂಡು ಬರುವಂತದ್ದೆಲ್ಲ ಇಲ್ಲೇನಿರ್ತದೆ, ಉತ್ತರದ ಪರ್ವತಗಳು ಕಂಡು ಬರುವಂತದ್ದಾಗಿದೆ. ಇದಕ್ಕೆ ಒಂದು ಕಲರ್ ಅಲ್ಲಿ ನೀವು ಫಿಲ್ ಮಾಡ್ಕೊಂಡು ಬರ್ಬೇಕಾಗಿರುವಂತದ್ದು ಉತ್ತರದ ಪರ್ವತಗಳು. ಇನ್ನು ಉತ್ತರದ ಮಹಾಮೈದಾನ ಅಂದಾಗ ಇಲ್ಲಿ ಈ ಒಂದು ಪ್ರದೇಶ ಎಲ್ಲ ಏನಾಗಿರುವಂತದ್ದು ಉತ್ತರದ ಮಹಾಮೈದಾನ ಪ್ರದೇಶ ಆಗಿರುವಂತದ್ದು. ಇನ್ನು ಇದಾದ ನಂತರ ಪರ್ಯಾಯ ಪ್ರಸ್ಥಭೂಮಿ ಅಂದಾಗ ಇಲ್ಲಿ ತ್ರಿಕೋನಾಕಾರದಲ್ಲಿ ಇರುವಂತಹ ಈ ರೀತಿಯಾಗಿರುವಂತಹ ದಕ್ಕನ್ ಪ್ರಸ್ಥಭೂಮಿ ಅಥವಾ ಪರ್ಯಾಯ ಪ್ರಸ್ಥಭೂಮಿ ಇದಾಗಿರುವಂತದ್ದಾಗಿದೆ. ಇಲ್ಲಿ ಹೀಗೆ ನಾವು ಗೆರೆ ಎಳೆದುಕೊಂಡು ಬಂದಿರುವಂತದ್ದಾಗಿರ್ತದೆ. ನೀವು ಇದಕ್ಕೆ ಒಂದು ಕಲರ್ ಅನ್ನು ತುಂಬಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ಕರಾವಳಿ ಮೈದಾನ ಅಂದಾಗ ಈ ಕಡೆ ಭಾಗದಲ್ಲಿ ಮತ್ತು ಈ ಕಡೆ ಭಾಗದಲ್ಲಿ ಎರಡು ಭಾಗದಲ್ಲಿ ಇರುವಂತದ್ದು ಸಮುದ್ರಕ್ಕೆ ಹತ್ತಿಕೊಂಡಿರುವಂತಹ ಪ್ರದೇಶ ಎಲ್ಲ ಏನಾಗಿರುವಂತದ್ದು ಕರಾವಳಿ ಮೈದಾನ ಆಗಿರುವಂತದ್ದು. ಈ ಇಷ್ಟು ಪ್ರದೇಶಗಳನ್ನ ಇಲ್ಲಿ ಕರಾವಳಿ ಮೈದಾನ ಅಂತೇಳಿ ಬೇರೊಂದು ಕಲರ್ ನಲ್ಲಿ ನೀವು ಗುರುತಿಸಬೇಕಾಗಿರುವಂತದ್ದು ಆಗಿದೆ. ಇನ್ನು ಚಟುವಟಿಕೆ ನಾಲ್ಕು, ಪರ್ಯಾಯ ಪ್ರಸ್ಥಭೂಮಿಯ ಮಹತ್ವ ಬರೆಯಿರಿ ಅಂತೇಳಿ ಈ ಒಂದು ಚಟುವಟಿಕೆ ನಾಲ್ಕರಲ್ಲಿ ಕೇಳಿರುವಂತದ್ದು. ಈ ಪರ್ಯಾಯ ಪ್ರಸ್ಥಭೂಮಿ ಬಹಳ ಮಹತ್ವಯುತವಾಗಿರುವಂತಹ ಪಾತ್ರ ವಹಿಸುವಂತದ್ದಾಗಿರ್ತದೆ. ಏನು ಅಂತ ಹೇಳಿ ನೋಡಿದಾಗ ಪರ್ಯಾಯ ಪ್ರಸ್ಥಭೂಮಿ ಭಾರತದ ಭೂ ಸ್ವರೂಪ ವಿಭಾಗಗಳಲ್ಲಿ ಅತಿ ದೊಡ್ಡದಾಗಿರುವಂತದ್ದು. ಭೂ ಇತಿಹಾಸ ಪ್ರಕಾರ ಇದು ಅತಿ ಪುರಾತನವಾಗಿದ್ದು ಭೂಖಂಡಗಳ ಆರಂಭದಲ್ಲಿ ಗೊಂಡ್ವಾನ್ ಭೂರಾಶಿಯ ಒಂದು ಭಾಗವಾಗಿದೆ ಎಂದು ಭೂವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಈ ಪ್ರಸ್ಥಭೂಮಿಯು ಸಟ್ಲೆಜ್ ಗಂಗಾ ಮೈದಾನದ ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರದವರೆಗೂ ಚಾಚಿಕೊಂಡಿದೆ. ಇನ್ನು ಈ ಪರ್ಯಾಯ ಪ್ರಸ್ಥಭೂಮಿಯು ಆರ್ಥಿಕವಾಗಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿದೆ, ಏಕೆಂದರೆ ಇಲ್ಲಿ ಅಪಾರವಾದ ಖನಿಜ ಸಂಪನ್ಮೂಲಗಳಿವೆ. ಇಲ್ಲಿನ ನದಿಗಳು ಜಲಪಾತಗಳಿಂದ ಕೂಡಿರುವುದರಿಂದ ಜಲವಿದ್ಯುತ್ ಶಕ್ತಿಯ ಉತ್ಪಾದನೆಗೆ ಅನುಕೂಲವಾಗಿದೆ. ಈ ರೀತಿಯಾಗಿ ಇದನ್ನ ಉತ್ತರಿಸಬಹುದಾಗಿರುವಂತದ್ದು. ಇಲ್ಲಿ ನಾವು ಬಹಳಷ್ಟು ಅಂಶಗಳನ್ನು ತೆಗೆದುಕೊಂಡು ಬಂದಿದ್ದೇವೆ. ಒಂದ್ ವೇಳೆ ಆ ಆ ಒಂದು ಚಟುವಟಿಕೆ ಪುಸ್ತಕದಲ್ಲಿ ಸ್ಥಳಾವಕಾಶ ಸ್ವಲ್ಪ ಇದ್ದಾಗ ಇದರಲ್ಲಿ ಒಂದು ಎರಡು ಪಾಯಿಂಟ್ಸ್ ಗಳನ್ನು ಕಟ್ ಮಾಡಿ ಉತ್ತರಿಸಬಹುದು ಸಹ ಆಗಿರುವಂತದ್ದಾಗಿರ್ತದೆ. ಇನ್ನು ಚಟುವಟಿಕೆ ಐದು ಬರುವಂತದ್ದು, ಉತ್ತರದ ಮೈದಾನವು ಅಧಿಕ ಜನಸಾಂದ್ರತೆಯನ್ನು ಹೊಂದಿದೆ ಏಕೆ? ಇಲ್ಲಿ ಬಹಳಷ್ಟು ಜನಸಾಂದ್ರತೆ ಇದೆ, ದಟ್ಟವಾಗಿರುವಂತಹ ಜನಸಾಂದ್ರತೆ ಹೊಂದಿರುವಂತಹ ಪ್ರದೇಶ ಇದಾಗಿರುವಂತದ್ದಾಗಿದೆ. ಯಾವ ಕಾರಣಕ್ಕೋಸ್ಕರ ಅಧಿಕ ಜನಸಾಂದ್ರತೆ ಇದೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಉತ್ತರದ ಮೈದಾನವು ಉತ್ತರದ ನದಿಗಳು ಹೊತ್ತು ತಂದು ಹಾಕಿದ ಮೆಕ್ಕಲು ಮಣ್ಣಿನಿಂದ ನಿರ್ಮಿತವಾಗಿದೆ. ಇದು ಫಲವತ್ತಾಗಿದ್ದು ಕೃಷಿಗೆ ಉಪಯೋಗಕಾರಿಯಾಗಿದೆ. ಇಲ್ಲಿ ಕೃಷಿ ಚಟುವಟಿಕೆ ಬಹಳ ಉಪಯೋಗಕಾರಿಯಾಗಿದೆ, ಎಲ್ಲರೂ ಕೃಷಿಯಲ್ಲಿ ಭಾಗಿಯಾಗಬಹುದು. ಉತ್ತರ ನದಿಗಳು ಹಿಮಾಲಯದಲ್ಲಿ ಹುಟ್ಟುವುದರಿಂದ ವರ್ಷ ಪೂರ್ತಿ ತುಂಬಿ ಹರಿಯುತ್ತವೆ. ಇದರಿಂದ ನೀರಾವರಿಗೆ ಅನುಕೂಲವಾಗಿದೆ. ಸಮತಟ್ಟಾದ ಮೈದಾನವಾಗಿರುವುದರಿಂದ ಸಾರಿಗೆ ಸಂಪರ್ಕಕ್ಕೆ ಅನುಕೂಲವಾಗಿದೆ. ಆದ್ದರಿಂದ ಇಲ್ಲಿ ಅಧಿಕ ಜನಸಾಂದ್ರತೆ ಹೊಂದಿದೆ. ಇಲ್ಲಿ ಕೃಷಿಗಾಗಿರ್ಲಿ, ಆ ಕೈಗಾರಿಕೆಗಳಿಗಾಗಿರ್ಲಿ, ಸಾರಿಗೆ ಸಂಪರ್ಕಕ್ಕಾಗಿರ್ಲಿ, ನೀರಾವರಿಗಾಗ್ಲಿ ಎಲ್ಲದಕ್ಕೂ ಉಪಯೋಗಕಾರಿಯಾಗಿರುವ ಕಾರಣಕ್ಕೋಸ್ಕರ ಈ ಒಂದು ಉತ್ತರದ ಮೈದಾನ ಪ್ರದೇಶದಲ್ಲಿ ಅಧಿಕ ಜನಸಾಂದ್ರತೆ ಇರುವಂತದ್ದು ಕಂಡು ಬರ್ತದೆ. ಇನ್ನು ಚಟುವಟಿಕೆ ಆರು, ಹಿಮಾಲಯದ ಮಹತ್ವವನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಹಿಮಾಲಯ ಬಹಳ ಪ್ರಮುಖವಾಗಿರುವಂತಹ ಪಾತ್ರ ವಹಿಸುವಂತದ್ದು ಭಾರತ ಜನಜೀವನದ ಮೇಲೆ, ಆರ್ಥಿಕ ಸ್ಥಿತಿಗಳ ಮೇಲೆ, ನದಿಗಳ ಹುಟ್ಟುವಂತಹ ಸ್ಥಾನ, ಇನ್ನಿತರ ಕಾರಣಗಳಿಂದಾಗಿ ಇದು ಬಹಳ ಪ್ರಮುಖವಾಗಿರುವಂತಹ ಪಾತ್ರ ವಹಿಸುತ್ತದೆ. ಹಾಗಾಗಿ ಹಿಮಾಲಯದ ಮಹತ್ವವನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಹಿಮಾಲಯ ಪರ್ವತ ಶ್ರೇಣಿಗಳು ಭಾರತ ಜನಜೀವನದ ಮೇಲೆ ಅಪಾರ ಪ್ರಭಾವವನ್ನು ಬೀರುತ್ತವೆ. ಇದು ಭಾರತಕ್ಕೆ ರಕ್ಷಣೆಯನ್ನು ಒದಗಿಸುತ್ತದೆ. ಉತ್ತರ ಏಷ್ಯಾದಿಂದ ಬೀಸುವ ಶೀತಗಾಳಿಗಳನ್ನು ತಡೆಯುತ್ತದೆ. ನದಿಗಳ ಉಗಮ ಪ್ರದೇಶವಾಗಿದೆ. ಅನೇಕ ನದಿಗಳು ಇಲ್ಲಿ ಹುಟ್ಟುತ್ತವೆ. ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಅನುಕೂಲವಾಗಿದೆ. ವಿಶಾಲವಾದ ಮೈದಾನಗಳನ್ನು ನಿರ್ಮಿಸಿದೆ. ವೈವಿಧ್ಯಮಯವಾದಂತಹ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳಿಗೆ ಆಶ್ರಯ ತಾಣವಾಗಿದೆ. ಅಪಾರ ಪ್ರಮಾಣದ ಖನಿಜ ಸಂಪನ್ಮೂಲಗಳನ್ನು ಒಳಗೊಂಡಿದೆ ಒಳಗೊಂಡಿದೆ. ನೆಕ್ಸ್ಟ್ ಪ್ರವಾಸೋದ್ಯಮ ಮತ್ತು ಧಾರ್ಮಿಕ ಕೇಂದ್ರಗಳಿಗೆ ಪ್ರಸಿದ್ಧಿಯಾಗಿವೆ. ಹೀಗಾಗಿ ಈ ಹಿಮಾಲಯ ಪರ್ವತ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುವಂತದ್ದಾಗಿರ್ತದೆ. ಈ ಇವಿಷ್ಟು ಅಂಶಗಳನ್ನ ಇಲ್ಲಿ ನಾವು ನೋಡ್ಕೊಂಡು ಬಂದಿರುವಂತದ್ದು. ಒಂದ್ ವೇಳೆ ಇವಿಷ್ಟು ಅಂಶಗಳು ಬರೆಯಲು ಸಾಧ್ಯವಾಗದೇ ಇದ್ದಾಗ ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ಅಂಶಗಳನ್ನು ಸಹ ಆಯ್ಕೆ ಮಾಡಿಕೊಂಡು ಅವಿಷ್ಟನ್ನ ಉತ್ತರಿಸಲು ಬಹುದು ಸಹ ಆಗಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಡಿಯೋಗಳು ವೀಕ್ಷಿಸದೇ ಇದ್ದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಿರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಕೊಂಡು ಬರುವುದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.